ವೀಕ್ಷಕರೇ, ಈ ಟೋಲ್ಗೇಟೇ ಅಕ್ರಮ, ಅವೈಜ್ಞಾನಿಕ. ತಾತ್ಕಾಲಿಕ ನೆಲೆಯಲ್ಲಿ ಆರಂಭಗೊಂಡ ಈ ಅಕ್ರಮ tollgate ಕಳೆದ 3 ವರ್ಷಗಳಿಂದಲೂ ಸಾರ್ವಜನಿಕರಿಂದ ಸುಲಿಗೆ ನಡೆಸುತ್ತಿದೆ. ಈ ಅಕ್ರಮ tollgate ವಿರುದ್ಧ ಸ್ಥಳೀಯ ಜನರು ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಹಲವಾರು ಹೋರಾಟಗಳನ್ನು ನಡೆಸಿದ್ದಾರೆ. ಆದರೆ ಅಕ್ರಮ ಟೋಲ್ಗೇಟ್ನಲ್ಲಿ ನಡೆಯುತ್ತಿರುವ ಸುಲಿಗೆ ಅಷ್ಟಕ್ಕೆ ನಿಂತಿಲ್ಲ. ಇದೀಗ ಈ ಟೋಲ್ನಲ್ಲಿ ಸಂಚರಿಸುವ ಸ್ಥಳೀಯ ಖಾಸಗಿ ವಾಹನಗಳಿಗೂ ಟೋಲ್ ನೀಡಬೇಕಂತ. ಹೌದು, ನಾವು ಮಾತನಾಡುತ್ತಿರುವುದು surathkalನ ಅಕ್ರಮ ಹಾಗೂ ಅವೈಜ್ಞಾನಿಕ ಟೋಲ್ ಸಂಗ್ರಹದ ಬಗ್ಗೆ. ಈ tollgate ಅವೈಜ್ಞಾನಿಕ ಎಂಬುದಾಗಿ ಹೆದ್ದಾರಿ ಪ್ರಾಧಿಕಾರವೇ ಒಪ್ಪಿಕೊಂಡಿದೆ. ಇಂತಹ ಅವ್ಯವಸ್ಥೆಯ ನಡುವೆ ಟೋಲ್ನ ಗುತ್ತಿಗೆದಾರರು ಇದೀಗ ಮಾರ್ಚ್ 1ರಿಂದ, ಅಂದರೆ ನಾಳೆಯಿಂದ ಸ್ಥಳೀಯ ಖಾಸಗಿ ವಾಹನಗಳಿಗೂ ಟೋಲ್ ಪಾವತಿ ಕಡ್ಡಾಯಗೊಳಿಸಿ ಪ್ರಕಟಣೆಯನ್ನು ನೀಡಿದ್ದಾರೆ. ಇದರಿಂದ ಆಕ್ರೋಶಗೊಂಡಿರುವ ಸ್ಥಳೀಯರು tollgate ವಿರೋಧಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಸಹಕಾರದಲ್ಲಿ ಇಂದು ನಡೆದ ಜನಾಗ್ರಹ ಸಭೆಯಲ್ಲಿ ನಾಳೆಯಿಂದ ಟೋಲ್ ನೀಡದೆಯೇ ಪ್ರಯಾಣಿಸಲು ನಿರ್ಧರಿಸಿದ್ದಾರೆ. ಬನ್ನಿ ನೋಡೋಣ ಈ ಅಕ್ರಮ ಟೋಲ್ಗೇಟ್ನ ಪುರಾಣ ಹಾಗೂ ಇಂದು ನಡೆದ ಜನಾಗ್ರಹ ಸಭೆಯ ಒಂದು ದೃಶ್ಯ. ವಾಸ್ತವದಲ್ಲಿ tollgate ಎಂಬುದೇ ಸುಲಿಗೆಯ ಒಂದು ದಾರಿ. ನಮ್ಮದೇ ಭೂಮಿಯ ನಮ್ಮದೇ ರಸ್ತೆಯಲ್ಲಿ ನಾವು ಸಂಚರಿಸಲು ದುಡ್ಡು ಪಾವತಿಸುವ ಕ್ರಮ ಅಸಹನೀಯ. ಹಾಗಿದ್ದರೂ ನಮ್ಮ ಸುತ್ತಮುತ್ತಲ ಅಭಿವೃದ್ಧಿಯ ದೃಷ್ಟಿಯಿಂದ ಈ ಟೋಲ್ ರೂಪದ ತೆರಿಗೆಯನ್ನು ನಾವು ಪಾವತಿಸುತ್ತೇವೆ. ಆದರೆ surathkal tollgate ಅವೈಜ್ಞಾನಿಕ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಚಾರ. ತಾತ್ಕಾಲಿಕ ನೆಲೆಯಲ್ಲಿ 3 ತಿಂಗಳ ಅವಧಿಗೆ ಎಂಬ ಭರವಸೆಯೊಂದಿಗೆ 2015ರಲ್ಲಿ surathkal NITK ಬಳಿ ಈ tollgate ಕಾರ್ಯಾರಂಭಿಸಿದೆ. ಆ ಬಳಿಕ 3 ವರ್ಷಗಳಿಂದಲೂ ಇಲ್ಲಿ ಸಾರ್ವಜನಿಕರಿಂದ ಟೋಲ್ ಸಂಗ್ರಹದ ನೆಪದಲ್ಲಿ ಸುಲಿಗೆ ನಡೆಯುತ್ತಿದೆ. ಈ ಸುಲಿಗೆ ವಿರುದ್ಧ surathkal ಪರಿಸರದ ಗ್ರಾಮಸ್ಥರು ಹಲವು ಬಾರಿ ಹಲವು ರೀತಿಯ ಪ್ರತಿಭಟನೆಗಳನ್ನು ನಡೆಸಿದ್ದಾರೆ. ಈ ಟೋಲ್ಗೇಟನ್ನು ಹೆಜಮಾಡಿ ಟೋಲ್ಗೇಟ್ನೊಂದಿಗೆ ವಿಲೀನಗೊಳಿಸುವ ಒಪ್ಪಂದದಂತೆ ತಾತ್ಕಾಲಿಕ ನೆಲೆಯಲ್ಲಿ ಆರಂಭಗೊಂಡ ಈ ಟೋಲ್ಗೇಟ್ನಲ್ಲಿ ನಿಯಮಗಳಿಗೆ ವಿರುದ್ಧವಾಗಿ ಟೋಲ್ ಸಂಗ್ರಹ ಖಂಡಿಸಿ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಸಾಕಷ್ಟು ಹೋರಾಟಗಳೂ ನಡೆದಿವೆ. 2018ರ ಜನವರಿ 3ರಂದು ಟೋಲ್ ಕೇಂದ್ರವನ್ನು 9 ಕಿಲೋಮೀಟರ್ ದೂರದ ಹೆಜಮಾಡಿ ಟೋಲ್ ಕೇಂದ್ರದೊಂದಿಗೆ ವಿಲೀನಗೊಳಿಸಲು ಹೆದ್ದಾರಿ ಪ್ರಾಧಿಕಾರ ನಿರ್ಧರಿಸಿತು. ರಾಜ್ಯ ಸರ್ಕಾರದಿಂದ ಅನುಮೋದನೆಯನ್ನೂ ಪಡೆಯಲಾಯಿತು. ಆದರೆ tollgate ಮಾತ್ರ ಸ್ಥಳಾಂತರವಾಗಿಲ್ಲ. ಬದಲಾಗಿ 6 ತಿಂಗಳು, 3 ತಿಂಗಳು, 1 ವರ್ಷ ಹೀಗೆ ತಾತ್ಕಾಲಿಕ ನೆಲೆಯಲ್ಲಿ ಟೋಲ್ ಸಂಗ್ರಹ ಗುತ್ತಿಗೆಯನ್ನು ನವೀಕರಿಸುತ್ತಾ ಬರಲಾಗಿದೆ.
ಸಮಸ್ಯೆ ಪರಿಹಾರವನ್ನು ಕಾಣದಾಗ surathkalನಲ್ಲಿ tollgate ವಿರೋಧಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ನಾಗರಿಕರು ಅನಿರ್ದಿಷ್ಟಾವಧಿ ಧರಣಿ ನಡೆಸಿದರು. ಸಚಿವ UT Khader ಅವರು ರಾಜ್ಯ ಸರ್ಕಾರ ಮಟ್ಟದಲ್ಲಿ ಹೆದ್ದಾರಿ ಪ್ರಾಧಿಕಾರದ ಸಭೆ ಕರೆದು ಅಕ್ರಮ tollgate ಸಮಸ್ಯೆ ಇತ್ಯರ್ಥಗೊಳಿಸುವುದಾಗಿ ಭರವಸೆ ನೀಡಿ ಧರಣಿ ಹಿಂಪಡೆಯಲು ವಿನಂತಿಸಿದರು. ಸಚಿವರ ವಿನಂತಿ ಮೇರೆಗೆ ಧರಣಿಯನ್ನು ಅಂದು ಹಿಂಪಡೆಯಲಾಯಿತು. ಈ ನಡುವೆ ಸಂಸದ ನಳಿನ್ ಕುಮಾರ್ ಕಟೀಲ್ ರವರು ವಿಲೀನದ ಬದಲಿಗೆ ಟೋಲ್ ಕೇಂದ್ರವನ್ನೇ ರದ್ದುಗೊಳಿಸುವುದಾಗಿ ಸಾರ್ವಜನಿಕ ಹೇಳಿಕೆಯನ್ನೂ ನೀಡಿದ್ದರು. ಆದರೆ ಈವರೆಗೆ surathkalನ ಈ ಅಕ್ರಮ tollgate ಹೆಜಮಾಡಿ tollgateನ ಜೊತೆಗೆ ವಿಲೀನಗೊಳಿಸುವುದಾಗಲಿ ಅಥವಾ tollgateನಲ್ಲಿ ತೆರಿಗೆ ಸಂಗ್ರಹವನ್ನು ನಿಲ್ಲಿಸುವುದಾಗಲಿ ಆಗಿಲ್ಲ. ಬದಲಾಗಿ ಇದೀಗ ಸ್ಥಳೀಯ ವಾಹನಗಳಿಗೂ ಟೋಲ್ ವಿಧಿಸಲು ಮುಂದಾಗಿರುವುದು ಜನರನ್ನು ಆಕ್ರೋಶಕ್ಕೆ ತಳ್ಳಿದೆ.
ಈಗ ನೋಡಿ, 40 ಕಿಲೋಮೀಟರ್ಗೆ ಒಂದು ಟೋಲ್ ಇರಬೇಕು ಎಂಬುದು ದೇಶದ ಕಾನೂನು. ಈ ಕಾನೂನೆಲ್ಲ ಮುರಿದು ಹೆಜಮಾಡಿಯಲ್ಲೊಂದು tollgate, ಇಲ್ಲೊಂದು tollgate, ತಲಪಾಡಿಯಲ್ಲೊಂದು tollgate, ಮತ್ತು ಈ ಕಡೆ ಒಂದು tollgate, ಎಷ್ಟು ಟೋಲ್, ಇದು ಅನ್ಯಾಯ. ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಏನು ಗೊತ್ತಿಲ್ಲ, ನಮ್ಮನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ಇವರು. ಈ ಕೆಲವು ಪರ ಊರಿನಿಂದ ಬಂದಂಥ ಕೆಲವು ಗುತ್ತಿಗೆದಾರರು ಮೇಲಿನ ಇನ್ಫ್ಲೂಯೆನ್ಸ್ ಮಾಡಿಕೊಂಡು ನಾವು ಯಾರು ಮಾತನಾಡೋದಿಲ್ಲ. ಅಂದರೆ ನಮ್ಮಲ್ಲಿ ಹೃದಯವಂತಿಕೆ ಇದೆ, ನಾವು ಹೋರಾಟ ಮಾಡುವಂಥ ಛಲ ಸ್ವಲ್ಪ ಕಮ್ಮಿ ಇದೆ. ನಾನು ಈಗ ವಿನಂತಿ ಮಾಡೋದು, ನಾವು ಹೋರಾಟ ಮಾಡಬೇಕು. ಇಂಥ ಸಂದರ್ಭಗಳಲ್ಲಿ ನಾವು ಹೋರಾಟ ಮಾಡಿ ನಾವು ಖಂಡಿತ ಜಯ ಗಳಿಸಲಿಕ್ಕೆ ಸಾಧ್ಯ ಇದೆ. ನಾಳೆ.
ಸ್ಥಳೀಯ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿಯವರು ಸ್ಥಳೀಯ ವಾಹನಗಳಿಂದ ಟೋಲ್ ಸಂಗ್ರಹಿಸಿದರೆ ಟೋಲ್ ಪ್ಲಾಜಾವನ್ನೇ ಒಡೆಯುವುದಾಗಿ ಹೇಳಿದ್ದಾರೆ. ಈ ನಡುವೆ surathkal tollgateನ ಬಳಿ ಇಂದು ಜನಾಗ್ರಹ ಸಭೆ ನಡೆಸಿರುವ ಜನತೆ ನಾಳೆ ಟೋಲ್ ಪಾವತಿಸದೆ ಪ್ರಯಾಣಿಸುವ ನಿರ್ಧಾರ ಮಾಡಿದ್ದಾರೆ.
ದಿನಕ್ಕೆ ಹೆಚ್ಚು ಕಮ್ಮಿ 4000ದಷ್ಟು ಸ್ಥಳೀಯ K19 ನೋಂದಣಿ ವಾಹನಗಳು ಇಲ್ಲಿ ಓಡಾಡ್ತದೆ ಅನ್ನೋದನ್ನು ಮುಂದಿಟ್ಕೊಂಡು 3 ಲಕ್ಷ ರೂಪಾಯಿ ಸಂಗ್ರಹದ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಈ tollgate ಅಕ್ರಮ ಇದೆ. ಅಕ್ರಮ tollgate ಅಕ್ರಮವಾಗಿ ಸ್ಥಳೀಯರಿಂದ ನೀವು ತೆರಿಗೆ ಸಂಗ್ರಹ ಮಾಡಿದ್ರೆ ನಾವು ಕಾನೂನನ್ನ ಕೈಗೆತ್ತಿಕೊಳ್ಳೋದು ನಮ್ಗೆ ಅನಿವಾರ್ಯ ಆಗ್ತದೆ. ನಾವು ಆ ನಿಟ್ಟಿನಲ್ಲಿ ನಮ್ಮ ಜನಾಭಿಪ್ರಾಯವನ್ನ ಬಹಳ ಪ್ರಬಲವಾಗಿ ಜಿಲ್ಲಾಡಳಿತ, ಹೆದ್ದಾರಿ ಪ್ರಾಧಿಕಾರ ಮತ್ತು ನಮ್ಮ ಜನಪ್ರತಿನಿಧಿಗಳಿಗೆ ತಲುಪಿಸ್ಲಿಕ್ಕೆ ಬೇಕಾಗಿ ಇವತ್ತು ಜನಾಗ್ರಹ ಸಭೆಯನ್ನ ಮಾಡಿದ್ದೀವಿ. ನಾಳೆ ಬೆಳಿಗ್ಗೆ ನಾವು ಮತ್ತೆ ಇಲ್ಲಿ ಸೇರ್ತೀವಿ. ಯಾವುದೇ ಕಾರಣಕ್ಕಾಗಿಯೂ ಸ್ಥಳೀಯ ವಾಹನಗಳಿಗೆ ಅವರು ತೆರಿಗೆ ಸಂಗ್ರಹ ಮಾಡ್ಲಿಕ್ಕೆ, ಟೋಲ್ ಸಂಗ್ರಹ ಮಾಡ್ಲಿಕ್ಕೆ ಮುಂದಾದ್ರೆ ನಾವು ನಮ್ಮ ವಾಹನಗಳನ್ನ ಇಲ್ಲೇ ರಸ್ತೆಯಲ್ಲೇ ಇಟ್ಟು ನಮ್ಮ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ. ನಾವು ಟೋಲ್ ಭಂಗ ಚಳವಳಿಯನ್ನ ನಾಳೆಯಿಂದ ಶುರು ಮಾಡ್ತೀವಿ.
ಒಂದು ಹಂತದಲ್ಲಿ ನಾಳೆ ಈ ಟೋಲ್ ನೀಡದೆ ಪ್ರಯಾಣಿಸುವ ಸಾರ್ವಜನಿಕರ ತೀರ್ಮಾನ ಯಾವ ಹಂತಕ್ಕೆ ತಲುಪಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ.